ಇಂದು ಕೋಲಾರದ ಶ್ರೀ ರಮಣ ಮಹರ್ಷಿ ವಿದ್ಯಾಲಯದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮತ್ತು ವಿಜ್ಞಾನ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನ ಕೊಠಡಿ ಹಾಗೂ ವಿಜ್ಞಾನ ಮೇಳವನ್ನು ಉದ್ಘಾಟಿಸಿದ ನಿವೃತ್ತ ಪ್ರೌಢಶಾಲಾ ವಿಜ್ಞಾನ ಶಿಕ್ಷಕರು ಹಾಗೂ ಕೋಲಾರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಗೌರವಾಧ್ಯಕ್ಷರಾದ ಟಿ ಸುಬ್ಬರಾಮಯ್ಯ ಮಾತನಾಡುತ್ತಾ, ನಿಜಕ್ಕೂ ಪ್ರೌಢಶಾಲೆಗಳಲ್ಲಿ ಅಥವಾ ಖಾಸಗಿ ಶಾಲೆಗಳಲ್ಲಿ ಮಾಡುವುದು ಸಾಮಾನ್ಯ. ಆದರೆ ಈ ಅನುದಾನಿತ ಪ್ರಾಥಮಿಕ ಶಾಲಾ ಮಕ್ಕಳು ವಿಜ್ಞಾನ ವಿಷಯದ ಬಗ್ಗೆ ಇಷ್ಟೊಂದು ಕಾಳಜಿ ಹಾಗೂ ಆಸಕ್ತಿ ವಹಿಸಿರುವುದು ಹೆಮ್ಮೆಯ ವಿಚಾರ. ಈ ಮಕ್ಕಳಿಗೆ ಮಾರ್ಗದರ್ಶನ ನೀಡಿದ ಹಾಗೂ ಈ ವಿಜ್ಞಾನ ಮೇಳ ಆಯೋಜಿಸಲು ಕಾರಣರಾದ ಶಾಲೆಯ ವಿಜ್ಞಾನ ಶಿಕ್ಷಕರಾದ ಬಿ ಶಿವಕುಮಾರ್ ಅವರಿಗೆ ಅಭಿನಂದನೆಗಳು. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಪ್ರಾರಂಭ, ಸರ್ ಸಿ ವಿ ರಾಮನ್ ಅವರ ಜೀವನ, ಸಂಶೋಧನೆ ಹಾಗೂ ನೋಬೆಲ್ ಪ್ರಶಸ್ತಿ ಬಗ್ಗೆ ವಿವರವಾಗಿ ಮಕ್ಕಳಿಗೆ ತಿಳಿಸಿದರು. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಮುಂದಿನ ವಿದ್ಯಾಭ್ಯಾಸದಲ್ಲಿ ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡಿಕೊಂಡು ತಾವೆಲ್ಲರೂ ಸಹ ದೇಶ ಹೆಮ್ಮೆ ಪಡುವಂತಹ ವಿನೂತನ ಸಂಶೋಧನೆಗಳೊಂದಿಗೆ ದೇಶಕ್ಕೆ ಕೊಡುಗೆ ನೀಡಬೇಕು ಎಂದರು. ಈ ನಿಮ್ಮ ಪ್ರಯತ್ನವೇ ನಿಮ್ಮನ್ನು ಬಾಲ ವಿಜ್ಞಾನಿಗಳನ್ನಾಗಿ ಮಾಡುತ್ತದೆ ಎಂದರು. ಶಾಲೆಯ ನೂತನ ವಿಶೇಷ ಕಲಿಕಾ ಕೊಠಡಿಯನ್ನು ಉದ್ಘಾಟಿಸಿ ಮಾತನಾಡಿದ ಗಮನ ಮಹಿಳಾ ಸಮೂಹದ ಶಾಂತಮ್ಮ ಅವರು ಮಾತನಾಡುತ್ತಾ, ಒಂದು ಮತ್ತು ಎರಡನೇ ತರಗತಿ ಮಕ್ಕಳಿಗೆ ಈ ಕೊಠಡಿ ಬಹಳ ಅತ್ಯವಶ್ಯಕವಾಗಿದೆ. ವಿದ್ಯಾಭ್ಯಾಸದಲ್ಲಿ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದಂತೆ ಉಚಿತವಾಗಿ ಎಲ್ಲ ಮಕ್ಕಳಿಗೂ ಶಿಕ್ಷಣ ನೀಡುತ್ತಿರುವುದು ಶ್ಲಾಘನೀಯ. ಈ ವಿಶೇಷ ಕಲಿಕಾ ಕೊಠಡಿ ಮಕ್ಕಳಿಗೆ ಬಹಳ ಆಕರ್ಷಣೀಯವಾಗಿದೆ. ಮಕ್ಕಳು ಲವಲವಿಕೆಯಿಂದ ಪಠ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಸಹಕಾರಿಯಾಗಿದೆ. ಇದಲ್ಲದೆ ಈ ಮಕ್ಕಳ ವಿಜ್ಞಾನ ಮೇಳ ನೋಡಿ ನನ್ನ ಬಾಲ್ಯದ ನೆನಪಾಯಿತು. ಇಷ್ಟೆಲ್ಲ ಅತ್ಯುತ್ತಮ ಶಿಕ್ಷಕರನ್ನು ಹಾಗೂ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ನೀವು ಪುಣ್ಯವಂತರು. ಈ ದಿನದ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಬಿ ಶಿವಕುಮಾರ್, ಮುಖ್ಯ ಶಿಕ್ಷಕರು ಪ್ರಕಾಶ್ ಸರ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಹಾಗೂ ಮಕ್ಕಳಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಕವಿ ಸಾಹಿತಿ ಮುದುವಾಡಿ ಹೊಸಹಳ್ಳಿ ಸೋಮಶೇಖರ್ ಮಾತನಾಡುತ್ತಾ ಹಲವು ವಿಜ್ಞಾನಿಗಳನ್ನು ಪರಿಚಯಿಸಿದರು ಹಾಗೂ ಅವರ ಕುರಿತಾದ ಸಂಶೋಧನೆಗಳನ್ನು ತಿಳಿಸಿದರು. ಗಮನ ಮಹಿಳಾ ಸಮೂಹದ ಶ್ರೀಮತಿ ಲಕ್ಷ್ಮೀದೇವಿ ಅವರು ಮಾತನಾಡುತ್ತಾ, ಮಕ್ಕಳು ಮಾಡಿದ್ದ ಕಸದಿಂದ ರಸ ಎಂಬ ಪ್ರಯೋಗಗಳ ಕುರಿತು, ಈಕೋ ಬ್ರಿಕ್ಸ್ ಕುರಿತು ಮಾತನಾಡಿ, ಈ ಪ್ರಯೋಗಗಳನ್ನು ಶಾಲೆಗೆ ಮಾತ್ರವಲ್ಲದೆ ನಿಮ್ಮ ಮನೆಗಳಲ್ಲಿಯೂ ಸಹ ಹೀಗೆ ಪ್ರಯೋಗಗಳನ್ನು ಮಾಡಿ ಪೋಷಕರಿಗೆ ಪ್ರದರ್ಶಿಸಬೇಕು ಎಂದು ಅಭಿನಂದಿಸಿ ಪ್ರೋತ್ಸಾಹಿಸಿದರು. ಸುಪ್ರೀಂ ಸೇವೆ ಸಂಸ್ಥೆಯ ಸುಪ್ರೀಂ ಮಾತನಾಡುತ್ತಾ, ಸದಾ ಶಾಲೆಯ ಎಲ್ಲ ಚಟುವಟಿಕೆಗಳನ್ನು ನನ್ನ ಸಹಾಯ ಸಹಕಾರ ಸದಾ ಇರುತ್ತದೆ ಎಂದರು.
ಕವಿ, ಸಂಘಟಕ, ವಿಜ್ಞಾನ ಶಿಕ್ಷಕರು ಹಾಗೂ ವಿಜ್ಞಾನ ಮೇಳದ ಸಂಯೋಜಕರೂ ಆದ ಬಿ ಶಿವಕುಮಾರ್ ವಿಜ್ಞಾನ ದಿನಾಚರಣೆಯ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಶಾಲೆಯ ಮುಖ್ಯ ಶಿಕ್ಷಕರಾದ ಎಂ ಪ್ರಕಾಶ್ ಅವರು ಮಾತನಾಡುತ್ತಾ ತಮ್ಮ ಶಾಲೆಯ ಶಿಕ್ಷಕರಾದ ಬಿ ಶಿವಕುಮಾರ್ ಅವರನ್ನು ಅಭಿನಂದಿಸಿದರು. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ವಿಜ್ಞಾನ ಹಾಗೂ ಇತರೆ ಪಠ್ಯ ವಿಷಯಗಳಿಗೆ ಸಂಬಂಧಿಸಿದ ಮಕ್ಕಳ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶಿಕ್ಷಕರಾದ ಎಂ ಪ್ರಕಾಶ್, ಶಾಲಾ ವಿಜ್ಞಾನ ಶಿಕ್ಷಕರಾದ ಬಿ ಶಿವಕುಮಾರ್, ಶಿಕ್ಷಕರಾದ ಶ್ರೀಮತಿ ರೇಖಾಮಣಿ, ಶ್ರೀಮತಿ ವನಿತಾ, ಶ್ರೀಮತಿ ಶ್ವೇತಾ, ಶ್ರೀ ಶಂಕರ್ನಾಗ್, ಶ್ರೀ ಮುರಳೀಧರ ಹಾಗೂ ವಿದ್ಯಾರ್ಥಿಗಳು ಮತ್ತು ಪೋಷಕರು ಭಾಗವಹಿಸಿದ್ದರು.
ಮಕ್ಕಳೆಲ್ಲ ಎರಡು ಹೋಗಿ ಕೇಳಿಸ್ತಾರೆ ನಮ್ಗೆ. ನಿಂತ್ಕೊ, ನೋಡ್ಬಿಡಿ, ಆಮೇಲೆ ಹುಡುಗರು ಬಂದ್ರೆ ಓಡಾಡಕ್ಕಾಗಲ್ಲ. ಒಂದೇ ಸೆಕೆಂಡ್ ಇರಿ ಮಕ್ಕಳ. ನಾನು ಯಾರು ಹೇಳಿದ್ದೆ, ಲ್ಯಾಬ್ ಐಟಮ್ ಹೇಳಿದ್ದೆ, ಅವರೆಲ್ಲ ಬನ್ನಿ. ಗಾಯತ್ರಿ, ನಿಮ್ಗೆ ಯಾವ್ದು ಸಸ್ಯ ವಿಡಿಯೋ ಮಾಡೋದು ಈ ದುರ್ಗಾ ನನ್ನ ಎಕ್ಸ್ಪೆರಿಮೆಂಟ್ ಬಸ್ ಬಸ್ರೇ ಬಸ್ರೇ
ಓಹೋ.
ರಿಕ್ವೆಸ್ಟ್ ಬಂದ್ಬಿಡು. ವಿಡಿಯೋ ಮಾಡ, ಎಲ್ಲರೂ ಮಾಡ, ಎಲ್ಲರೂ ಕವರ್ ಆಗಲಿ, ದೂರ ಹೋಗು, ಎಲ್ಲರೂ ಕವರ್ ಆಗಲಿ. ನೆಕ್ಸ್ಟ್ ಬನ್ನಿ.
ಕಾಸು ಹಾಕಿದ್ರಿಂದ ಕೆಳಗಡೆ ಬರ್ತದೆ.
ಅವರು ಗೊತ್ತಾಗ್ಬೇಕಮ್ಮ ಈ ಕಡೆಯಿಂದ. ಕೈ ತೆಗಿ, ಕೈ ತೆಗಿ. ಎಲ್ಲ ವೇಸ್ಟೇಜ್ ಇಂದಾನೆ ಮಾಡಿರೋದು, ನಾವೇನು ಬಿಸಾಕ್ತೀವಿ.
ಹಾಕಿ, ಇನ್ನೂ ಸ್ವಲ್ಪ ಹಾಕು, ಗೊತ್ತಾಗ. ಹಾಂ, ಸಾಕು ಸಾಕು.
ಹಾಕ್ಬೇಕು, ನಾನು ಇಲ್ಲಿ ಬರ್ಬೇಕು.
ಏಯ್, ನಿಮ್ಮ ಅವಾಗ ಕರೆದಿದ್ದವ್ರನ್ನ
ಹಾಂ ಹಾಂ, ಸಾಕು ಸಾಕು.
ಇದು ಬಯೋಸ್ಯಾಂಡ್ ಮಾಡ್ತೀವಲ್ವಾ, ಆ ಒಂದು ಮೆಥಡ್ ಇರ್ತದೆ. ಜಲ್ಲಿ, ದೊಡ್ಡ ಜಲ್ಲಿ, ಸಣ್ಣ ಜಲ್ಲಿ.
ಟೈಟ್ ಮಾಡು, ಟೈಟ್ ಮಾಡು, ಟೈಟ್ ಮಾಡಿ ತೋರಿಸು, ಆಮೇಲೆ ಲೂಸ್ ಮಾಡು.
ಇವ್ರು ಈಚೆಗೆ ಹೋಗಿ.
ಎಲ್ಲ ಪ್ಲಾಸ್ಟಿಕ್ ವೇಸ್ಟ್. ಈಗ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಭಾರತದ ಭಾರತ ಕಂಡಂತಹ ಶ್ರೇಷ್ಠ ವಿಜ್ಞಾನಿಗಳು, ಭಾರತ ವಿಜ್ಞಾನಿಗಳ ಒಂದು ಭಾವಚಿತ್ರವನ್ನ ಇಲ್ಲಿ ಅನಾವರಣ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ಮುಖ್ಯ ಗಣ್ಯರು ಸಹ ಉದ್ಘಾಟಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಎಲ್ಲರೂ ಕವರ್ ಎಲ್ಲರೂ ಇನ್ನ ಬೇಕು.
ಮೂರು ಜನ
ಅಂತ ಒಂದು ಪರಿಣಾಮವನ್ನ ಕಂಡುಹಿಡಿದಿದ್ದಕ್ಕೋಸ್ಕರ ಅವರಿಗೆ ಪ್ರಥಮವಾಗಿ ನಮಗೆ ನೋಬೆಲ್ ಪ್ರಶಸ್ತಿ ಪಡೆದಿರ್ತಕ್ಕಂಥ ಭಾರತೀಯ ವಿಜ್ಞಾನಿ. ಅದಕ್ಕೋಸ್ಕರ ಅವರನ್ನು ನಾವಿವತ್ತು ನೆನೆಸಬೇಕು. ಯಾಕಂದ್ರೆ ಆ ಒಂದು ಫೆಬ್ರವರಿ ಇಪ್ಪತ್ತೆಂಟರಂದು ಕಂಡುಹಿಡಿದಿದ್ದು. ಸೊ ಹಾಗಾಗಿ ಫೆಬ್ರವರಿ ಇಪ್ಪತ್ತೆಂಟನ್ನ ನಾವು ಇಡೀ ದೇಶದಾದ್ಯಂತ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಇವತ್ತು ಹಮ್ಮಿಕೊಂಡು ಇದ್ದೇವೆ. ಯಾಕೆಂದ್ರೆ ವೈಜ್ಞಾನಿಕ ಮನೋಭಾವನೆಯನ್ನ ಮಕ್ಕಳಲ್ಲಿ ಹೆಚ್ಚು ಮಾಡೋದಕ್ಕೆ, ಮತ್ತೆ ವಿಸ್ಮಯಗಳು ಏನೇನು ವಿಸ್ಮಯಗಳು ನಡೀತವೆ, ಅಂತ ಎಲ್ಲ ವಿಸ್ಮಯಗಳನ್ನ ಕಂಡುಹಿಡಿಯೋದಕ್ಕೆ ಮತ್ತೆ ಹೆಚ್ಚು ಜಾಗರೂಕರಾಗೋದಕ್ಕೆ ವಿಜ್ಞಾನ. ಯಾಕೆಂತಂದ್ರೆ ವಿಜ್ಞಾನದ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ ವಿದ್ಯಾರ್ಥಿಗಳು, ಬೇರೆ ಬೇರೆ ತರ ಗಮನ ಹರಿಸ್ತಾರೆ. ಆದ್ರೆ ವಿಜ್ಞಾನದ ಬಗ್ಗೆ ಹೆಚ್ಚು ಗಮನ ಹರಿಸದೇ ಇರೋದ್ರಿಂದ ಆ ವಿಜ್ಞಾನದ ಬಗ್ಗೆ ಹೆಚ್ಚು ಒಲವನ್ನು ಮೂಡಿಸೋದಕ್ಕೆ ನಾವು ಏನ್ ಮಾಡ್ತಾ ಇದ್ದಾರೆ, ವಿಜ್ಞಾನಿಗಳನ್ನ ಇವತ್ತು ನೆನೆಸ್ಬೇಕು. ಬರೀ ಸರ್ ಸಿ ವಿ ರಾಮನ್ರೇ ಅಲ್ಲ, ಬಹಳಷ್ಟು ವಿಜ್ಞಾನಿಗಳಿದ್ದಾರೆ ನೋಡಿ. ಚಾರ್ಟೇ ಇದೆ ಇಲ್ಲಿ. ಹರಗೋವಿಂದ್ ಖೊರಾನ ಇರ್ಬೋದು, ಅಬ್ದುಲ್ ಕಲಾಂ ಇರ್ಬೋದು, ಅಥವಾ ಜಗದೀಶ್ ಚಂದ್ರ ಬೋಸ್ ಇರ್ಬೋದು. ಜಗದೀಶ್ ಚಂದ್ರ ಬೋಸ್ ಗೊತ್ತಿದೆ ನಿಮ್ಗೆ, ಸಸ್ಯಗಳಲ್ಲಿ ಸಸ್ಯಗಳಿಗೆ ಜೀವ ಇದೆ ಅಂತ ಹೇಳಿದವರು ಅಲ್ವಾ, ಹೌದಾನೆ? ಹರಗೋವಿಂದ್ ಖೊರಾನ. ಮತ್ತೆ ಇಲ್ಲಿ ಬಹಳಷ್ಟು ನೋಡಿ, ಇಲ್ಲಿ ಬ- ಬರೆದಿರ್ತಕ್ಕಂಥದ್ದು ಜಾನ್ ಡಾಲ್ಟನ್ನು, ಪರಮಾಣು ಥಿಯರಿ, ಪರಮಾಣುವಿನ ಬಗ್ಗೆ ಸಂಶೋಧನೆ ಮಾಡಿದಂಥವನು. ಪರಮಾಣು ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಏಳನೇ ತರಗತಿ ಎಲ್ರಿಗೂ ಬಂದಿರುತ್ತೆ ಪರಮಾಣು ಅಂದ್ರೆ ಆಟಮ್, ಅರ್ಥ ಆಯ್ತಾ? ಸೊ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ರೂದರ್ಫರ್ಡು, ನೀಲ್ಸ್ ಆರ್ಮ್ಸ್ಟ್ರಾಂಗ್, ಬೇರೆ ಬೇರೆ ದೇಶದವರು ಇದ್ದಾರೆ. ಬಟ್ ನಮ್ಮ ಭಾರತೀಯ ವಿಜ್ಞಾನಿಗಳನ್ನ ನಾವು ತಗೊಂಡಾಗ ಇವರೆಲ್ಲ ಇದ್ದಾರೆ ಕಂಪ್ಲೀಟ್, ಅರ್ಥ ಆಯ್ತಾ? ಸೊ ಹಂಗಾಗಿ ಈ ಎಲ್ಲ ವಿಜ್ಞಾನಿಗಳು ಮಾಡ್ಬೇಕಂತಂದ್ರೆ ಈ ನೀವು ಹೆಂಗ್ ಮಾಡಿದ್ರಿ ಈಗ ಇಲ್ಲಿ ಏನೇನ್ ಮಾಡಿದಿರ ನೀವು, ಅದೇ ರೀತಿನೇ ಮೊದಲು ಪ್ರಯತ್ನ ಮಾಡಬೇಕು.